ಆತನಿಗೆ ಹೆಂಡತಿ ಅಂದ್ರೆ ಜೀವ, ಆದ್ರೆ ಹೆಂಡತಿಗೆ ಗಂಡನ ಸ್ನೇಹಿತ ಅಂದ್ರೆ ಜೀವ. ಪಕ್ಕದ ಮನೆ ಅಂಕಲ್ ಮೇಲೆ ಪ್ರಾಣ ಇಟ್ಕೊಂಡವಳು ಗಂಡನ ಪ್ರಾಣ ತೆಗೆಯೋದಕ್ಕೆ ಸ್ಕೆಚ್ ಹಾಕಿದ್ದಾಳೆ. ಮಧ್ಯರಾತ್ರಿ ಪ್ರಿಯಕರನನ್ನ ಮನೆಗೆ ಕರ್ಸ್ಕೊಂಡವಳು ಕಂಬಿ ಹಿಂದೆ ಸೇರಿದ್ದಾಳೆ.
ಅಂದ ತುಟಿಯಂಚಲ್ಲಿ ಕಾಮನೋ ಕುಳಿಯಾಡೋ ನೋಟ, ಸೌಂದರ್ಯ ಅನ್ನೋ ಪದಕ್ಕೆ ತದ್ರೂಪಿಯಂತಿರೋ ಮೈಮಾಟ. ಮೂವತ್ತರಿಂದ ಇಪ್ಪತ್ತಕ್ಕೆ ಏಜು ಇಳಿಸಿಕೊಂಡಿರೋ ಈ ಆಂಟಿಗೆ ಮನಸೋಲದವರೇ ಇಲ್ಲ. ತನ್ನ ಸೌಂದರ್ಯವನ್ನೇ ಆಭರಣ ಮಾಡಿಕೊಂಡವಳು ಕಣ್ಣಂಚಲ್ಲೇ ಗಿರಿಗಿಟ್ಲೆ ಹೊಡೆಸ್ತಿದ್ಲು. ಗಂಡ ಅನಿಸಿಕೊಂಡವನಿಗೆ ಗೋಲಿ ಹೊಡೆದು ಈ ಸುಂದ್ರಾಂಗನ ಜೊತೆ ಕುಂಟೆಪಿಲ್ಲೆ ಆಡ್ತಿದ್ದಳು. ಬರೀ ಕುಂಟೆಪಿಲ್ಲೆ ಆಡೋದೊಂದೇ ಅಲ್ಲ, ತಾಳಿ ಕಟ್ಟಿದವನಿಗೆ ಮುಹೂರ್ತ ಇಟ್ಟಿದ್ಲು. ಆದ್ರೆ ಇವನ ಅದೃಷ್ಟ ಚೆನ್ನಾಗಿತ್ತು, ಕೂದಲೆಳೆ ಅಂತರದಲ್ಲಿ ಗ್ರೇಟ್ ಎಸ್ಕೇಪ್ ಆಗಿದ್ದಾನೆ. ಹೆಂಡತಿ ಇಟ್ಟಿದ್ದ ಮುಹೂರ್ತದಲ್ಲಿ ಬದುಕುಳಿದು ಬಂದಿದ್ದಾನೆ. ಸೀರೆಯಲ್ಲಿ ಸಿಂಗಾರಿ, ಗಂಡನಿಗೆ ಕೊಟ್ಟಿದ್ಲು ಸುಪಾರಿ. ಸುಪನಾತಿ ಸುನಂದ ಪಕ್ಕದ ಮನೆಯವನ ಜೊತೆ ಪರಮಾನಂದ. ಇವಳೆ ನೋಡಿ ಈ ಸ್ಟೋರಿಯ ಸುರ ಸುಂದರಂಗಿ. ಹೆಸರು ಸುನಂದ ಅಂತ. ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಅಕ್ಕಮಹಾದೇವಿ ನಗರದ ನಿವಾಸಿ. ಚೆಂದುಳ್ಳಿ ಚೆಲುವೆಯಂತಿದ್ದವಳಿಗೆ ಗಂಡನಿಗಿಂತ ಪಕ್ಕದ ಮನೆ ಸಿದ್ದಪ್ಪನ ಮೇಲೆ ಒಲವಾಗಿತ್ತು. ಗಂಡ ಮನೆಯಿಂದ ಹೊರ ಹೋದ್ರೆ ಸಾಕು, ಬರೀ ಫೋನ್ನಲ್ಲಿ ದಿನ ಕಳೀತಿದ್ಲು. ಫೋನ್ನಲ್ಲಿ ಮುತ್ತಿನ ಸುರಿಮಳೆಗೈತಿದ್ದವರು ಆಗಾಗ ಮೈಮರೆಯೋದಕ್ಕೂ ಶುರು ಮಾಡಿದ್ರು. ಒಂದಿನ ಸಿದ್ದಪ್ಪನ ಜೊತೆ ಫೋನ್ನಲ್ಲಿ ಲಲ್ಲೆ ಹೊಡಿಬೇಕಾದ್ರೆ ಗಂಡ ಎಂಟ್ರಿ ಕೊಟ್ಟಿದ್ದ. ಪತ್ನಿಯ ಕಳ್ಳಾಟ ಕಂಡು ಸರಿಯಾಗಿ ಬಿಸಿ ಮುಟ್ಟಿಸಿದ್ದ. ಇನ್ಮೇಲೆ ಇದೆಲ್ಲ ಮುಂದುವರೆದ್ರೆ ಸರಿ ಇರಲ್ಲ ಅಂತಾನೂ ಎಚ್ಚರಿಕೆ ಕೊಟ್ಟಿದ್ದ.
ಯಾರು ತಂದು ಕೇಳಿದಾಗ ಲಾಸ್ಟಿಗೆ ಅವರು ನಮ್ಗೆ ತುಟಿ ಹಿಡ್ಕೊಬಿಟ್ಟು ಆಚೆ ಹೋಗೋತ್ತಿಗೆ ನಾ ಗುರುತಿಸಿದೆ ಸಿದ್ದಪ್ಪ ಕ್ಯಾತನಕೆರೆ ಅಂತೇಳಿ.
ಯಾವಾಗ ಈ ಪರಸಂಗದ ಗೆಂಡೆ ತಿಮ್ಮಿಯ ಕಳ್ಳಾಟ ಗಂಡನಿಗೆ ಗೊತ್ತಾಯ್ತು, ಆಂಟಿಯ ಅಸಲಿ ಅವತಾರ ಶುರುವಾಗಿತ್ತು. ನಾವಿಬ್ರು ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಗಂಡನಿಗೆ ಗುಂಡಿ ತೋಡ್ಬೇಕು ಅಂತ ನಿಂತಿದ್ದಾಳೆ. ಸೆಪ್ಟೆಂಬರ್ ಒಂದನೇ ತಾರೀಖು ಮಧ್ಯರಾತ್ರಿ ಸಿದ್ದಪ್ಪನನ್ನ ಮನೆಗೆ ಕರೆಸಿಕೊಂಡವಳು ಇವತ್ತೇ ಮುಗಿಸಿಬಿಡೋಣ ಅನ್ನೋ ನಿರ್ಧಾರ ಮಾಡಿದ್ದಾಳೆ.
ಹನ್ನೆರಡುವರೆಗೆ ಅಟ್ಯಾಕ್ ಆಯಿತು. ಅಟ್ಯಾಕ್ ಆದ ಮೂಗು ಬಾಯಿ ಎಲ್ಲ ಮುಚ್ಚಿ ಕತ್ತು ಸಿಕ್ಕೋದು ಆಗ್ಲಿಕತ್ತು ಆಗ್ಲಿಕತ್ತಂದ್ರೆ ಏನಾಗ್ಲತ್ತ ಅಂತ ಕನಸಿನಾಗೆ ಕಂಡೆ ನಾನು. ಆದ್ರೆ ಉಸಿರು ನಿಂತ್ಕೊಂಡು ಉಸಿರು ನಿಲ್ಲಕತ್ತಾನ ನಾನು ಯಾರು ಹಿಚ್ಕಲ್ತಾನ ಆವಾಗ ಗೊತ್ತಾಗ್ಲಿತ್ತು. ಎದ್ದು ಚೀರಾಡ್ಕಂತೀನಿ, ಚೀರಾಡಕ್ಕಾಗ್ತಿಲ್ಲ. ನನ್ನ ಹೆಂಡತಿ ಬಾಜು ಏನು ಚೀರಲಿಲ್ಲ, ಹೇಳಿಲ್ಲ.
ಭೀರಪ್ಪನ ಎದೆ ಮೇಲೆ ಕೂತ ಸಿದ್ದಪ್ಪ ಕುತ್ತಿಗೆ ಹಿಸುಕ್ತಿದ್ರೆ ಕೈ ಕಾಲು ಹಿಡ್ಕೊಂಡಿದ್ದ ಸುನಂದ ಹೊಡೆಯಬಾರದ ಜಾಗಕ್ಕೆ ಹೊಡೆಯೋದಕ್ಕೆ ನೋಡಿದ್ದಾಳೆ. ಆದರೆ ಭೀರಪ್ಪನ ಅದೃಷ್ಟ ಚೆನ್ನಾಗಿತ್ತು. ಪಕ್ಕದಲ್ಲೇ ಇದ್ದ ಕೂಲರ್ಗೆ ಒದ್ದು ಕೆಡವಿದ್ದಾನೆ. ಇದ್ರ ಶಬ್ದ ಜೋರಾಗಿ ಕೇಳ್ತಿದ್ದಂತೆ ಮನೆ ಮಾಲೀಕರು ಎದ್ದಿದ್ದಾರೆ. ಕೆಲಸ ಕೆಡ್ತು ಅಂತ ಬೆಚ್ಚಿಬಿದ್ದ ಪ್ರಿಯಕರ ಸಿದ್ದಪ್ಪ ಅಲ್ಲಿಂದ ಜಾಗ ಖಾಲಿ ಮಾಡಿದ್ದ. ಅವತ್ತು ಕೂದಲೆಳೆ ಅಂತರದಲ್ಲಿ ಬದುಕುಳಿದವ ಪತ್ನಿ ವಿರುದ್ಧ ದೂರು ದಾಖಲಿಸಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ.
Sunanda aunty ಅಂದರ್ ಸಿದ್ದಪ್ಪ ಜೂಟ್. ಆಂಟಿ ಪ್ರಿಯಕರ ಸಿದ್ದಪ್ಪ ದೂರದವನೇನಲ್ಲ, ಭೀರಪ್ಪ ಹಾಗೂ ಸಿದ್ದಪ್ಪ ಒಂದೇ ಊರಿನವರು. ಇಬ್ರು ಕೂಡ ತುಂಬಾ ಆತ್ಮೀಯ ಸ್ನೇಹಿತರು. ಆದ್ರೆ ಸ್ನೇಹಿತನ ಹೆಂಡತಿ ಮೇಲೆಯೇ ಕಣ್ಣು ಹಾಕಿ ಊರು ಬಿಟ್ಟಿದ್ದಾನೆ. ಯಾವಾಗ ಪೊಲೀಸರು ಹುಡುಕಾಡೋದಕ್ಕೆ ಶುರು ಮಾಡಿದ್ರೋ ಅಜ್ಞಾತ ಸ್ಥಳದಿಂದ ವಿಡಿಯೋವೊಂದನ್ನ ಹರಿಬಿಟ್ಟಿದ್ದಾನೆ. ಭೀರಪ್ಪನ ಹತ್ಯೆಗೆ ಸ್ಕೆಚ್ ಹಾಕಿದ್ದೇ ಸುನಂದ ಅಂತೆ. ಇವಳೇ ಟೈಮು ಡೇಟು ಫಿಕ್ಸ್ ಮಾಡಿದ್ದು, ಇಬ್ಬರು ಸೇರಿಯೇ ಕೊಲೆಗೆ ಯತ್ನಿಸಿದ್ವಿ. ಆದ್ರೀಗ ಸುನಂದ, ಆಕೆಯ ಅಣ್ಣ ಹಾಗೂ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯ ಸೇರ್ಕೊಂಡು ನನ್ನನ್ನ ಮಾತ್ರ ಸಿಲುಕಿಸೋದಕ್ಕೆ ನೋಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾನೆ.
ಕಂಪ್ಲೇಂಟ್ ಕೊಡಕ್ಕೆ ಹೊಂತಿದ್ದೆ ಈಗ ತಂದನ್ ಹಿಡಿದು ಅಬ್ಸರ್ವ್ ಮಾಡಕತ್ತೀನಿ ಪ್ರತಿಯೊಂದ್ರದ್ದು. ಹೆಂಗೆ ಡಬಲ್ ಮಾಡಾಕತ್ತಿ ನೀನು, ರಾತ್ರಿ ಮೆಸೇಜ್ ಹೆಂಗೆ ಹಾಕ್ತಿದ್ದಿ ನೀನು, ಹ್ಯಾಂಗೆ ರೆಕಾರ್ಡಿಂಗ್ ಮಾಡ್ತಿದ್ದಿ ನೀನು, ಅಲ್ಲಿ ಆಸ್ಪಾಸ್ ಯಾರು ಇದ್ರು ಒಟ್ಟು ನನಗೆ ಗೊತ್ತೈತಿ. ಅವು ಒಟ್ಟು ಮಂದಿ ಗ್ರೂಪ್ ಇಟ್ಕೊಂಡು ಆಟ ಮಾಡ್ತಿದ್ರಿ ನೀವು ಅಲ್ಲಿ. ಅಲ್ಲ, ಇಬ್ಬರು ಮಾಡಿದೆವು ತಪ್ಪ ಅಲ್ಲ. ಮೊದಲು ಕರ್ಸೋದಕ್ಕೇ ಆಕಿನಿ, ಮತ್ತೊಂದು ನಂಬರ್ ಐತಿ, ಇನ್ನೊಂದು ನಂಬರ್ ಅದರಲ್ಲಿ ಕರ್ಸಕ್ಕೂ ಆಕಿನಿ, ಹಚ್ಚದಕ್ಕೂ ಆಕಿನಿ, ಎಲ್ಲ ಮಾಡ್ದಕ್ಕೂ ಆಕಿನಿ. ಹಾಂ, ಯಾವ ಹುಡುಗರಿಗೆ ಹಚ್ಚಿ ಹೊಡಿ ಅಂತ ಹೇಳ್ತಿ. ಅಲ್ಲ, ಆ ಕೆಲಸ ನಿಮ್ಮ ಅಣ್ಣಗೆ ಹಚ್ಚಿ ಮಾಡ್ಸಲಕ್ಕೂ ಮಾಡಿಸು, ಮಾಡಿಸ್ತೇನೋ. ಏನೇನು ಪಿಲಾನ್ ಹುಡಿದಿ ಅಂತ ನನಗೆ ಗೊತ್ತೈತಿ ಎಲ್ಲನ. ಜೀವನ ಪರಿಹಾರ ಶಿಕ್ಷೆ ಆಗ್ಬೇಕು ನಿನಗೆ.
ಒಟ್ನಲ್ಲಿ ಪಕ್ಕದ ಮನೆಯವನ ಹುಚ್ಚಿಗೆ ಬಿದ್ದವಳು ಗಂಡನಿಗೆ ಗುಂಡಿ ತೋಡೋದಕ್ಕೆ ಹೋಗಿ ಲಾಕ್ ಆಗಿದ್ದಾಳೆ. ಜೀವ ಉಳಿಸಿಕೊಂಡ ಬಡಪಾಯಿ ಮಾತ್ರ ನನಗೆ ನ್ಯಾಯ ಕೊಡಿಸಿ ಅಂತಿದ್ದಾನೆ. Gururaj, news eighteen, Vijayapura.